Hi, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ಚೈತ್ರ ಆ್ಯಕ್ಚುಲಾಗಿ ನನ್ನ ಯೂಟ್ಯೂಬ್ಗೆ ಎಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ತುಂಬ ಜನ ಆ್ಯಕ್ಚುಲಾಗಿ ಕೇಳ್ತಾ ಇರ್ತೀರಾ, ಚೈತ್ರ ನೀವು ಯಾವ ರೀತಿಯಾದಂತಹ ಮೇಕಪ್ ಪ್ರಾಡಕ್ಟ್ನ ಯೂಸ್ ಮಾಡ್ತೀರಾ, ಮತ್ತು ಹೇರ್ಗೆ ಆಗಲಿ, ಈಗ ನ್ಯೂ ಬ್ಯೂಟಿಷಿಯನ್ಸ್ ಇದ್ದಾರೆ, ಸ್ವಲ್ಪ ಐಟಮ್ಸ್ ಎಲ್ಲ ನಮಗೆ ತುಂಬ ಕಾಸ್ಟಲ್ಲಿ ತೊಗೊಳಕ್ಕಾಗಲ್ಲ, ಸ್ವಲ್ಪ ಕಮ್ಮಿ ಅಮೌಂಟಲ್ಲೇ ತೊಗೋಬೇಕು ಅಂತ ಕೇಳ್ತಾ ಇರ್ತೀರಾ. ಸೊ ಅವ್ರಿಗೋಸ್ಕರ ನಾನು ಈ ವಿಡಿಯೋನ ಪ್ರಿಪೇರ್ ಮಾಡ್ಕೊಂಡು ಬಂದಿದ್ದೀನಿ. ಆ್ಯಕ್ಚುಲಾಗಿ ನಾನು ನೋಡಿ ಇಲ್ಲಿ ಒಂದು ಬಾಸ್ಕೆಟಲ್ಲಿ ಆಗೋಷ್ಟು ಐಟಮ್ಸ್ನ ತೊಗೊಬಂದಿದ್ದೀನಿ. ಇವಾಗ ಬಂದು ಆ್ಯಕ್ಚುಲಾಗಿ ಸೀಸನ್ ಇರೋದ್ರಿಂದ ಮೇಕಪ್ ಪ್ರಾಡಕ್ಟ್ಸು ತುಂಬ ಅಂದರೆ ತುಂಬಾ ಹೋಗುತ್ತೆ. ಆಲ್ಮೋಸ್ಟ್ ಈಗ ಮನೇಲೆಲ್ಲ ಆ್ಯಕ್ಚುಲಾಗಿ ಬ್ಯೂಟಿಷಿಯನ್ ಇದ್ರಿ ಅಂತಂದರೆ, ಮೇಕ್ ಓವರ್ ಮಾಡ್ತೀರಾ ನೀವು ಅಂತಂದರೆ ನಿಮಗೆ ಈ ಥರ ಪ್ರಾಡಕ್ಟ್ಸ್ ಎಲ್ಲ ತುಂಬಾ ಯೂಸ್ ಆಗುತ್ತೆ. ನಾನು ಒನ್ ಬೈ ಒನ್ ತೋರಿಸ್ತಾ ಹೋಗ್ತೀನಿ. ಮತ್ತು ನಾನು ಈ ಪ್ರಾಡಕ್ಟ್ಸ್ಗಳನ್ನೆಲ್ಲ ಆ್ಯಕ್ಚುಲಾಗಿ ಹೋಲ್ಸೇಲ್ ಅಂಗಡಿಗಳಲ್ಲಿ ತರ್ತೀನಿ, ಹೋಲ್ಸೇಲ್ ಅಂಗಡಿಗಳಲ್ಲಿ ತೊಗೊಬರ್ತೀನಿ. ಇಲ್ಲ ಅಂತಂದರೆ ನಾನು ಮೀಶೋ ಆ್ಯಪು ಆ್ಯಕ್ಚುಲಾಗಿ ತುಂಬಾ ಕಮ್ಮಿ ಬಜೆಟಲ್ಲೇ ಎಲ್ಲರಿಗೂ ಸಿಕ್ಬಿಡತ್ತೆ. ಮೀಶೋ ಆ್ಯಪ್ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು ಆಲ್ಮೋಸ್ಟು. ಮೀಶೋದಲ್ಲಿ ಪ್ರತಿಯೊಂದು ಪ್ರಾಡಕ್ಟ್ಸು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನೀವು ಒಂದೊಂದು ಪ್ರಾಡಕ್ಟ್ ಚೆನ್ನಾಗಿಲ್ಲ ಅಂತ ಹೇಳೋರು ನೋಡಿ ಮಾಡಿ ತೊಗೊಳ್ಳಿ, ನಿಮ್ಮ ಕಾಸ್ಟ್ ಮೇಲೆ ವೇರಿಯೇಷನ್ ಆಗ್ತಾ ಹೋಗುತ್ತೆ ಅಷ್ಟೇ. ನಾನು ಬಂದ್ಬಿಟ್ಟು ಇದು ಫಸ್ಟು ಇದು ಬಂದಿದೆ ನನಗೆ ಆ್ಯಕ್ಚುಲಾಗಿ ಫ್ರೀಗೆ ಬಂದಿರೋದು ಇದು. ನಾನು ತುಂಬ ಅಮೌಂಟಲ್ಲಿ ತುಂಬ ಬಜೆಟ್ನ ತೊಗೊಬಿಟ್ಟಿದ್ದೀನಿ, ಹಾಗಾಗಿ ಅವರು ನನಗೆ ಇದೊಂದು ಫ್ರೀನ ಕೊಟ್ಟಿದ್ದಾರೆ. ಆ್ಯಕ್ಚುಲಾಗಿ ಇದು ಬಂದುಬಿಟ್ಟು ನೀವು ಇದು ಯೂಸ್ ಮಾಡ್ಬೋದು, ಏನಪ್ಪ ಟ್ಯಾಬ್ಲೆಟ್ಸ್ ಎಲ್ಲ ಯೂಸ್ ಮಾಡಲಿಕ್ಕೆ ಕಿಟ್ ಕೊಟ್ಟಿದ್ದಾರೆ. ಇದು ಈ ರೀತಿ ಓಪನ್ ಮಾಡ್ಬೋದು. ಇದು ಆ್ಯಕ್ಚುಲಾಗಿ ನಿಮಗೆ ಅದರಲ್ಲಿ ಅವೈಲೇಬಲ್ ಇರುತ್ತೆ. ನೀವು ಮನೇಲೆಲ್ಲ ಯಾರಿಗೆಲ್ಲ ಪೇರೆಂಟ್ಸ್ಗಳಿಗೆ ಆಗಲಿ ಮಕ್ಳದ್ದು ಮೆಡಿಷನ್ ಏನಾರು ಇಡಬೇಕು ಅಂತಂದರೆ ಇದ್ರ ಇಲ್ಲಿ ನೋಡಿ ಈ ರೀತಿಯಾಗಿ ಕೊಟ್ಟಿದ್ದಾರೆ. ಇದ್ರ ಒಳಗೂ ನೀವು ಯೂಸ್ ಮಾಡ್ಕೋಬೋದು, ಓಕೆನಾ. ಇದು ನನಗೆ ಆ್ಯಕ್ಚುಲಾಗಿ ಫ್ರೀ ಬಂದಿದ್ದು, ತುಂಬ ಚೆನ್ನಾಗಿದೆ. ಆ್ಯಕ್ಚುಲಾಗಿ ಕ್ವಾಲಿಟಿ ನೋಡಿ ತುಂಬಾ ಗಟ್ಟಿಯಾಗಿದೆ ಅಂತಲೇ ಹೇಳ್ತಾ ಇದ್ದೀನಿ, ಓಕೆನಾ. ನೆಕ್ಸ್ಟ್ ಬಂದ್ಬಿಟ್ಟು ಮಿರರ್. ಇದು ಆ್ಯಕ್ಚುಲಾಗಿ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಾಗಿ ನಾನು ರಿವ್ಯೂ ನೋಡಿದ್ದೆ, ಹಾಗಾಗಿ ತೊಗೊಂಡೆ. ನಾನು ಪ್ಯಾಕೆಲ್ಲ ಓಪನ್ ಮಾಡ್ಕೊತಾ ಹೋದರೆ ವಿಡಿಯೋ ತುಂಬ ಲಾಂಗ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಪ್ಯಾಕ್ನ ಆಲ್ರೆಡಿ ಇದು ಮಾಡಿಬಿಟ್ಟಿದ್ದೀನಿ. ಇದ್ರ ಕಾಸ್ಟ್ ಬಂದುಬಿಟ್ಟು 159 ನೋಡಿ, 159 ಓನ್ಲಿ ಇದೆ, ಓಕೆನಾ. ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಾಗಿ ನಮ್ಮ ಮನೆಗೆ ಆ್ಯಕ್ಚುಲಾಗಿ ಸಿಂಕ್ ಹತ್ರ ಒಂದು ಮಿರರ್ ಇದೆ. ಸೊ ಅದು ಸ್ವಲ್ಪ ಕಲರ್ ಗ್ರೀನ್ ಶೇಡಲ್ಲಿದೆ. ಅದು ಡಿಸೈನ್ ಹೋಲ್ ಡಿಸೈನ್ ಅತ್ತೆ ಮನೆದಲ್ವ, ಸ್ವಲ್ಪ ಹಳೇದೆ, ಮನೆ ಹೊಸ ಮನೆಯಲ್ಲಿ ತೊಗೊಬಂದಿದ್ದವರು. ಹಾಗಾಗಿ ನಾನು ಇದು ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈ ಡಿಸೈನ್ನ ತೊಗೊಂಡಿನಿ. ನೋಡಿ ಎಷ್ಟು ಚೆನ್ನಾಗಿದೆ. ಇದ್ರದ್ದು ಡಿಸೈನ್ ಬಂದ್ಬಿಟ್ಟು ತುಂಬಾ ಪ್ರಿಟಿಯಾಗಿದೆ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ನೀವು. ನನಗಂತೂ ಆಲ್ಮೋಸ್ಟ್ ತುಂಬಾ ಇಷ್ಟ, ಓಕೆನಾ. ನೋಡ್ತಾ ಇದ್ದೀರಾ. ಇದು ಬಂದು ವೈಪ್ಸು. ಆ್ಯಕ್ಚುಲಾಗಿ ವೈಪ್ಸ್ ನಾನು ಎರಡು ತೊಗೊಂಡಿದ್ದೀನಿ, ಒಂದು ನಿಮಿಷ ಇರಿ.
ಎಲ್ಲಿದಪ್ಪ, ಇಲ್ಲಿದೆ. ಆ್ಯಕ್ಚುಲಾಗಿ ಮೇಕಪ್ಪಲ್ಲಿ ವೈಪ್ಸು ತುಂಬಾ ಯೂಸ್ ಆಗುತ್ತೆ. ಹಾಗಾಗಿ ಮೀಶೋದಲ್ಲಿ ನಾನು ಬಂದ್ಬಿಟ್ಟು ಇದಕ್ಕೆ 55 ರುಪಿ ಇತ್ತು, ನಾನು ಎರಡು ತೊಗೊಂಡೆ. ಆ್ಯಕ್ಚುಲಾಗಿ ಅವರು 90 ರುಪಿ ಮಾಡಿ ಕೊಟ್ಟಿದ್ದಾರೆ ನನಗೆ. ತುಂಬ ಕಮ್ಮಿಗೆ ಬಿದ್ದಿದೆ ನನಗೆ. ಆ್ಯಕ್ಚುಲಾಗಿ 20 ರುಪಿ ಮೇಲೆ ಕಮ್ಮಿ ಬಿದ್ದಿದೆ, ಓಕೆನಾ? ತುಂಬಾ ಚೆನ್ನಾಗಿದೆ ಆ್ಯಕ್ಚುಲಾಗಿ, ಮೇಕಪ್ಪಿಗೆ ಬೆಸ್ಟ್ ಯೂಸ್ ಆಗೇ ಆಗುತ್ತೆ ಹಾಗಾಗಿ, ಓಕೆನಾ? ನೆಕ್ಸ್ಟ್ ನನಗೆ ಇದು ಬ್ಯಾಗ್ನ ಕಳಿಸಿದ್ದಾರೆ. ಆಲ್ಮೋಸ್ಟ್ ನಾನು ಪಿನ್ಗಳಾಗಲಿ ಸೇಫ್ಟಿ ಪಿನ್ಸ್ ಎಲ್ಲ ತುಂಬ ತೊಗೊಳ್ತಾ ಇರ್ತೀನಿ. ಹಾಗಾಗಿ ಅವರು ನನಗೆ ಬ್ಯಾಗಲ್ಲಿ ಕೊಟ್ಟು ಕಳಿಸಿದ್ದಾರೆ. ನಾನು ತುಂಬ ಅಂದರೆ ತುಂಬಾ ಆಲ್ಮೋಸ್ಟ್ ಮೀಶೋದಲ್ಲಿ ಬೈ ಮಾಡ್ತಾ ಇರ್ತೀನಿ. ಹಾಗಾಗಿ ನೋಡ್ತಾ ಇರ್ಬೋದು ನೀವು, ನೋಡಿ ಪಿನ್ಸ್, ಓಕೆನಾ? ನನಗೆ ಇದು ಪಿನ್ಸನ್ನು ಹಾಕಿ ಕೊಟ್ಟಿದ್ದಾರೆ. ನಾನು ಪೌಚಸ್ ಲೆಕ್ಕದಲ್ಲಿ ಹೇಳಿದ್ದೆ ಅವರಿಗೆ, ಹಾಗಾಗಿ ನನಗೆ ಅವರು ಕೊಟ್ಟಿದ್ದಾರೆ, ಓಕೆನಾ? ನೋಡಿ ಬ್ಯಾಗ್ ಅಂತೂ ತುಂಬಾ ಚೆನ್ನಾಗಿದೆ, ಕ್ಯಾರಿ ಮಾಡ್ಬೋದು. ಆ್ಯಕ್ಚುಲಾಗಿ ಇದ್ರ ಕಾಸ್ಟ್ ಎಲ್ಲ ನಿಮಗೆ ತುಂಬಾ ಕಮ್ಮಿ ಕಾಸ್ಟಲ್ಲೇ ಇರುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ನೋಡಿ ತುಂಬಾ ಪ್ರೀತಿಯಾಗಿದೆ, ಓಕೆನಾ? ಇದು ಬಂದು ಮಾಸ್ಕ್, ಓಕೆನಾ? ಫೇಸ್ ಶೀಟಿ ಮಾಸ್ಕ್. ಆ್ಯಕ್ಚುಲಾಗಿ ಫಂಕ್ಷನ್ಸ್ ಎಲ್ಲ ಇದೆ ನಮಗೆ ಬೇಕು, ನಾವು ಫೇಶಿಯಲ್ ಏನು ಮಾಡಿಸ್ಕೊಳಕ್ಕಾಗಲ್ಲ ಅನ್ನೋರು ಈ ಒಂದು sheet mask for all skin type, ಓಕೆನಾ? ಯಾರ್ಯಾರ ಸ್ಕಿನ್ಗೆ ಯೂಸ್ ಆಗಬೇಕು ಪ್ರತಿಯೊಬ್ಬರು ಸ್ಕಿನ್ ಟೋನ್ಗೂ ಇದು ಯೂಸ್ ಆಗೇ ಆಗುತ್ತೆ. ಇದ್ರ ಕಾಸ್ಟ್ ಬಂದ್ಬಿಟ್ಟು ನಿಮಗೆ 99 ರುಪಿ, ಓಕೆನಾ? ಇದನ್ನು ನೀವು ನೈಟ್ ಅಪ್ಲೈ ಮಾಡಿಬಿಟ್ಟು ಒಂದು 10 to 20 50 minutes ಬಿಟ್ಕೊಂಡು ಡ್ರೈ ಆಗಿದ ತಕ್ಷಣ ತೆಗೆದ್ರೆ glowing skin and brightening skin ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಓಕೆನಾ? ಇದು ನಾನು ಆ್ಯಕ್ಚುಲಾಗಿ ರಿಂಗ್ ಲೈಟ್ನೆಲ್ಲ ಮೇಕಪ್ಪಿಗೆ ಹೋದಾಗ ಒಬ್ರೊಬ್ರು ಹತ್ರ ಪ್ಲಗ್ಗಲ್ಲಿ ಸುಟ್ಟೋಗ್ಬಿಟ್ಟಿರತ್ತೆ ಆ್ಯಕ್ಚುಲಾಗಿ. ಹಾಗಾಗಿ ನಾನು ಇದೊಂದನ್ನ ಬೈ ಮಾಡಿದೆ. ಇದು ಆ್ಯಕ್ಚುಲಾಗಿ ಓನ್ಲಿ 65 ಇತ್ತು ನನಗೆ. ಆ್ಯಕ್ಚುಲಾಗಿ ಮೀಶೋದಲ್ಲಿ ಇದು ತುಂಬಾ ಇಷ್ಟ ಆಗಿತ್ತು. ಹೋದ್ಸಲಿ ಒಂದು ತೊಗೊಂಡು ಬಂದಿದ್ದೆ, ಆರ್ಡರ್ಗೆ ಹೋದಾಗ ಅಲ್ಲೆಲ್ಲೋ ಮಿಸ್ ಆಯಿತು. ಹಾಗಾಗಿ ಇದನ್ನು ಮತ್ತೆ ಬೈ ಮಾಡಿದ್ದೀನಿ. 60 ರೂಪಾಯಿ ಅಷ್ಟೇ ಇದೆ. ಇದನ್ನು ಬೇಕಂದರೆ ನೀವು ವಿತ್ ಈ ಸ್ಟ್ಯಾಂಡ್ ಮೇಲೆ ಮೊಬೈಲ್ನೆಲ್ಲ ಕ್ಯಾರಿ ಮಾಡ್ಬೋದು, ಓಕೆನಾ? ಇದು ತುಂಬ ಯೂಸ್ ಆಗುತ್ತೆ ನಿಮಗೆ ಮನೆಗಳಲ್ಲಿ. ಹಾಗಾಗಿ ಇದೊಂದು ಬೈ ಮಾಡಿ. ಆ್ಯಕ್ಚುಲಾಗಿ ಕೋಮ್ ಸೆಟ್ಟು ತುಂಬ ಯೂಸ್ ಆಗುತ್ತೆ ಆ್ಯಕ್ಚುಲಾಗಿ ಮೇಕಪ್ ಅವರಿಗೆಲ್ಲ. ಇದ್ರ ಕಾಸ್ಟ್ ಬಂದ್ಬಿಟ್ಟು ನಿಮಗೆ ಓನ್ಲಿ 49 ರುಪಿ ಅಷ್ಟೇ. ನೋಡಿ ಇದು ಕೋಮ್ಸ್ ಇದೆ, ಓಕೆನಾ? ಇದು ವಿತ್ ಮಿರರ್ ಬರುತ್ತೆ ಇದಕ್ಕೆ. ಈಗ ತುಂಬ ಜನಗಳಿಗೆ ಲಾಂಗ್ ಹೇರ್ ಎಲ್ಲ ಇರುತ್ತಲ್ವಾ, ಅಂಥವರಿಗೆ ಇದು ಯೂಸ್ ಆಗುತ್ತೆ. ನೋಡಿ ಚೆನ್ನಾಗಿದೆ ಆ್ಯಕ್ಚುಲಾಗಿ, ಕ್ವಾಲಿಟಿ ಚೆನ್ನಾಗಿದೆ. ತುಂಬ ಲಾಂಗ್ ಹೇರ್ ಅವ್ರಿಗೆಲ್ಲ ಇದು ಯೂಸ್ ಆಗುತ್ತೆ.
ಮತ್ತು ಅದೇ ಥರ ಕ್ಲೋಸ್ ಮಾಡಿಟ್ಬಿಡ್ತೀನಿ, ಮತ್ತು ನನಗೆ ರಿಸ್ಕ್ ಆಗಿಬಿಡತ್ತೆ ಇಲ್ಲ ಅಂದರೆ. ಹಾಗಾಗಿ ಇದು ನೋಡಿ, ಆ್ಯಕ್ಚುಲಾಗಿ I lashes ಕೂರ್ಸೋದು ಇದು, ಓಕೆನಾ. ಇದು ಬಂದು ಓನ್ಲಿ 29 ರುಪಿ ಅಷ್ಟೇ, ತುಂಬಾ ಕಮ್ಮಿ ಬಜೆಟಲ್ಲೇ ಸಿಗುತ್ತೆ ಅನ್ನಲ್ಲ ನಾನು. ಮೀಶೋದಲ್ಲಿ ಅಷ್ಟೇ ಪ್ರತಿಯೊಂದು ಪ್ರಾಡಕ್ಟ್ಸ್ ಮೇಲೂ ಅದರದ್ದೇ ಆದಂತಹ ಕಾಸ್ಟ್ ಇರುತ್ತೆ. ನೀವು ನೋಡಿ ಸರ್ಚ್ ಮಾಡಿ ತೊಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಇದು ಆ್ಯಕ್ಚುಲಾಗಿ ನೀವು ಲ್ಯಾಶಸ್ ಮೇಲೆ ಕೂರಿಸಿ ಈ ರೀತಿ ಮಾಡಿದ್ರೆ ತುಂಬ ಲೆಂತಿಯಾಗೂ ಬರುತ್ತೆ. ಆ್ಯಕ್ಚುಲಾಗಿ ಇದು ಬಂದ್ಬಿಟ್ಟು ಹೇರ್ ಸ್ಪ್ರೇ. ಆ್ಯಕ್ಚುಲಾಗಿ ನೋಡ್ತಾ ಇದ್ದೀರಾ, ತುಂಬ ಜನ ಜೆಂಟ್ಸಿಗೆ ಗ್ರೂಮಿಂಗಿಗೆಲ್ಲ ಹೋದಾಗ ಕೇಳ್ತಾ ಇರ್ತಾರೆ ಮೇಕಪ್ಪಿಗೆ. ಆ್ಯಕ್ಚುಲಾಗಿ ಬಾಯ್ಸ್ ಇದ್ರು ಅಂದ್ರೂ ಅವ್ರಿಗೂ ಸ್ವಲ್ಪ ಸ್ಪ್ರೇ ಮಾಡಿ ಕೊಡಿ ಅಂತ ಹೇಳ್ಬಿಟ್ಟು ನಾನು ಹಾಗಾಗಿ ಇದನ್ನು ಯೂಸ್ ಮಾಡ್ತೀನಿ. ಆ್ಯಕ್ಚುಲಾಗಿ ಇದು ನೋಡಿ, ಇದನ್ನು ನಾನು ಮೀಶೋದಲ್ಲಿ ತೊಗೊಂಡೆ. ತುಂಬಾ ಕಮ್ಮಿ ಕಾಸ್ಟಿಗೆ ನಿಮಗೆ ಸಿಗುತ್ತೆ, 110 ರುಪಿ. ಇದು ಬಂದು ರೋಸ್ ವಾಟರ್. ಆ್ಯಕ್ಚುಲಾಗಿ ನಾನು ಫಸ್ಟು ಯಾವ್ದಾರ ಸ್ಕಿನ್ಗೆ ಹಾಕೋಕೆ ಮುಂಚೆ ಮೇಕಪ್ನ ಇದನ್ನೇ ಯೂಸ್ ಮಾಡ್ತೀನಿ, ರಿಮೂವ್ ಮಾಡ್ಕೊಳ್ತೀನಿ ಫಸ್ಟ್ ಟಿಶ್ಯೂ ಅಲ್ಲಿ. ರೋಸ್ ವಾಟರ್ ಬಂದುಬಿಟ್ಟು ನನಗೆ ಇದೂ ಅಷ್ಟೇ 50 ರುಪಿ ಶಾಪ್ಗಳಲ್ಲಿ, ಇದು ಬಂದುಬಿಟ್ಟು 40 ರುಪಿ ನನಗೆ ಮೀಶೋದಲ್ಲಿ ಆಫರ್ ಪ್ರೈಸಲ್ಲಿ ಸಿಕ್ತು, ಓಕೆನಾ. ನೋಡ್ತಾ ಇರ್ಬೋದು ನೀವು, ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀನಿ. ಇದು ಬಂದು ತುಂಬ ಅಂದರೆ ತುಂಬ ಜನ ಕೇಳ್ತಾ ಇರ್ತೀರ. ಆ್ಯಕ್ಚುಲಾಗಿ ಹೇರ್ಗೆ ನಾವು ಯಾವ ಥರ ಹೇರ್ ಸ್ಟೈಲ್ ಮಾಡಿದ್ರು ಫ್ಲವರ್ಸ್ ಎಲ್ಲ ಎಲ್ಲಿ ತೊಗೊಳ್ಳೋದು, ಇದು ಮೀಶೋದಲ್ಲಿ ನಿಮಗೆ 70 ರುಪಿಗೆಲ್ಲ ಸಿಗತ್ತೆ. ನೀವು ಸ್ಟೋರ್ಗಳಿಗೆಲ್ಲ ಹೋಗ್ತೀನಿ ಅಂತಂದರೆ ಸ್ಟೋರ್ಗಳಲ್ಲಿ ನಿಮಗೆ 150 ರೂಪಾಯಿ, ಓಕೆನಾ, 200 ರೂಪಾಯಿ. ಇದು ಬಂದ್ಬಿಟ್ಟು ತುಂಬ ಚೆನ್ನಾಗಿದೆ, ನೋಡ್ತಾ ಇರ್ಬೋದು ನೀವು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಕಲರ್ಸು ಅಷ್ಟೇ, ನೀವು ಯಾವ್ದಾರ ಡ್ರೆಸ್ ಹಾಕೊಂಡ್ರು ಈ ಕಲರ್ ಕಾಂಬಿನೇಷನ್ ಮ್ಯಾಚ್ ಆಗುತ್ತೆ, ಓಕೆನಾ. ಇದು ತುಂಬಾನೇ ಚೆನ್ನಾಗಿದೆ ನೋಡಿ, ನೋಡ್ತಾ ಇರ್ಬೋದು ನೀವು. ನಾನು ಇದು ಆ್ಯಕ್ಚುಲಾಗಿ ನಿಮಗೆ ಯಾಕೆ ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೀವು ಬ್ಯೂಟಿಷಿಯನ್ ಆಗಿರ್ಬೋದು ಅಥವಾ ನಿಮಗೆ ಓನ್ಗಾಗಲಿ ಯೂಸ್ ಆಗೇ ಆಗುತ್ತೆ ಇದೊಂದು ಪ್ರಾಡಕ್ಟ್ಸ್ಗಳೆಲ್ಲ, ಓಕೆನಾ. ನೋಡಿ, ಇದರಲ್ಲಿ ಕಲರ್ಸ್ ಇದೆ, ತುಂಬ ಚೆನ್ನಾಗಿದೆ ಇದು, ನೋಡ್ಬೋದು ನೀವು. 70 ರುಪಿ ಕಣ್ಣು ಮುಚ್ಕೊಂಡು ಕೊಡ್ಬೋದು ನಾವು, ಓಕೆನಾ. ನೋಡಿ, ನಿಮಗೆ ಇದೇನಾರ ಬೇಡ ಅಂದರೆ ಇದನ್ನು ಸ್ವಲ್ಪ ತೆಗೆದ್ಬಿಟ್ಟು ಸ್ವಲ್ಪ ಹಾಗೇನೆ ಹಾಕ್ಬೋದು. ಇದು ಮಕ್ಳಿಗೆಲ್ಲರಿಗೂ ಯೂಸ್ ಆಗುತ್ತೆ, ನಿಮಗೂ ಯೂಸ್ ಆಗುತ್ತೆ, ಓಕೆನಾ. ಇದರಲ್ಲಿ ಇದು ಒಂದು ಕಲರ್ ಇದೆ ನೋಡಿ, ನಾನು 3 ತರಿಸಿದ್ದೀನಿ ಆ್ಯಕ್ಚುಲಾಗೆ. ಮತ್ತು ನಾವು ಈಗೆಲ್ಲ ಯಾವ ಥರ ಹೇರ್ ಸ್ಟೈಲ್ನ ಕೇಳ್ತಾರಪ್ಪ ಅಂತಂದರೆ ಸ್ವಲ್ಪ ಮೆಸ್ಸಿ ಜಡೆಗಳನ್ನ ಕೇಳೋದು ಜಾಸ್ತಿ ಆಗಿಬಿಟ್ಟಿದೆ. ಮೆಸ್ಸಿ ಜಡೆಗಳಿಗೆ ಈ ರೀತಿ ಕಲರ್ಸ್ ಕಲರ್ಸ್ ಫ್ಲವರ್ಸ್ನ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ನೋಡ್ತಾ ಇರ್ತೀರಾ ನೀವೇ. ಆ್ಯಕ್ಚುಲಾಗಿ ತುಂಬ ಜನ ಆ್ಯಕ್ಚುಲಾಗಿ ನಾನ್ ಬ್ರೈಡ್ ಮೇಕಪ್ನ ಮನೇಲೇ ಮಾಡ್ಕೊಳ್ತೀರಾ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಯಾವ ರೀತಿಯಾದಂತಹ ಮೇಕಪ್ ಪ್ರಾಡಕ್ಟ್ನ ಯೂಸ್ ಮಾಡಬೇಕು, ಅದು ನಮ್ಮ ಸ್ಕಿನ್ಗೆ ಲಾಂಗ್ ಲಾಸ್ಟಿಂಗ್ ಯಾಕೆ ಇರುತ್ತೆ, ಎಷ್ಟು ಟೈಮ್ ಇರುತ್ತೆ, ನಾವು ಸ್ಟೆಪ್ ಬೈ ಸ್ಟೆಪ್ ಏನೇನು ಯೂಸ್ ಮಾಡಬೇಕು ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ, ಓಕೆನಾ. ಇದು ನೋಡ್ತಾ ಇರ್ಬೋದು ನೀವು, ನೋಡಿ ಇದನ್ನು ಅಷ್ಟೇ ಎರಡು ಇದೆ. ಇದು ನಾನು 25 ರುಪಿ ಒಂದಕ್ಕೆ, ಓಕೆನಾ? 25 25 50 ರುಪಿ. ಇದು ಅಷ್ಟೇ ನೋಡಿ, ಇಲ್ಲಿ ನಾನಿಲ್ಲಿ 6 ತಗೊಂಡಿದ್ದೀನಿ, 3 ಕಲರ್ಸು, ಓಕೆನಾ? ಇದು ಎಲ್ಲ ನಿಮಗೆ ಆಲ್ಮೋಸ್ಟ್ ತುಂಬಾ ವರ್ತ್ ಆಗುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ನಾವೀಗ ಒಂದು ಪಾರ್ಲರಿಗೆ ಹೋದ್ರೂ ಅಷ್ಟೇ, ನಮಗೆ ಆ್ಯಕ್ಚುಲಾಗಿ ಅವರು ಮೇಕಪ್ ಪ್ರಾಡಕ್ಟ್ಸ್ ಏನು ತಂದಿರ್ತಾರೆ, ಅವರು ಮೇಕಪ್ ಮಾಡ್ತಾರೆ ಮತ್ತು ಹೇರ್ ಸ್ಟೈಲ್ಗೆ ಸ್ವಲ್ಪ ಕಾಸ್ಟ್ನ ಜಾಸ್ತಿ ಬೈ ಮಾಡ್ತಾರೆ, ಓಕೆನಾ? ಯಾಕಂದರೆ ಅವ್ರದ್ದು ಪ್ರೊಫೆಷ್ನಲ್ ಇರೋದೇ ಆ ಥರ. ಈಗ ನಾನು ಪ್ರೊಫೆಷ್ನಲಿ ಮೇಕಪ್ ಆರ್ಟಿಸ್ಟ್ ಆಗಿರೋದ್ರಿಂದ ನಾನು ಆ್ಯಕ್ಚುಲಾಗಿ ಅಮೌಂಟ್ನ ಸ್ವಲ್ಪ ಕಾಸ್ಟ್ನ ಜಾಸ್ತಿನೇ ತೊಗೊಳ್ತಾ ಹೋಗ್ತೀನಿ, ಕಮ್ಮಿ ಬೈ ಮಾಡಲ್ಲ, ಓಕೆನಾ? ಇದೆಲ್ಲ ನಿಮಗೆ ಆ್ಯಕ್ಚುಲಾಗಿ ನೀವೇ ತೊಗೊಂಡು ಬಂದು ಇಟ್ಕೊಂಡ್ರೆ ನೆಕ್ಸ್ಟ್ ನಿಮಗೂ ಯೂಸ್ ಆಗ್ತಾ ಹೋಗುತ್ತೆ, ಓಕೆನಾ? ನೆಕ್ಸ್ಟ್ ಯೂಸ್ ಆಗುತ್ತೆ. ಮತ್ತು ನಿಮ್ಮ ಮಕ್ಳಿಗೂ ಅಷ್ಟೇ, ಈಗ ಏನಾದ್ರು ಫಂಕ್ಷನ್ಸ್ ಇತ್ತು ಸ್ಕೂಲ್ಗಳಲ್ಲಿ ಅಂದರೆ ಹಾಕಿ ಕಳಿಸ್ಬೋದು. ಇದು ಮದುವೆಗಳಂತೂ ಕಾಮನ್ ಆಗಿ ಇದ್ದೇ ಇರುತ್ತೆ ಎಲ್ಲರ ಮನೆಗಳಲ್ಲಿ, ಅದ್ರಲ್ಲೂ ಯೂಸ್ ಆಗೇ ಆಗುತ್ತೆ. ಇದು ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ ಆ್ಯಕ್ಚುಲಾಗಿ. ನನಗಂತೂ ವರ್ತ್ ಅಂದ್ರೆ ವರ್ತ್ ಇದೆ. ಮೀಶೋ ಆ್ಯಪ್ನ ಯಾರೆಲ್ಲ ಡೌನ್ಲೋಡ್ ಮಾಡಿಲ್ಲ, ಪ್ಲೀಸ್ ಡೌನ್ಲೋಡ್ ಮಾಡಿಕೊಂಡು ಬೇಗ ಬೇಗ ನಿಮ್ಮ ಟೈಮ್ನ ಮೀಶೋದಲ್ಲಿ ಟೈಮ್ನ ಸ್ಪೆಂಡ್ ಮಾಡಿ. ಆದಷ್ಟು ನಿಮಗೆ ಪ್ರಾಡಕ್ಟ್ಸ್ ತುಂಬ ಚೆನ್ನಾಗೇ ಸಿಗ್ತಾ ಹೋಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ, ಓಕೆನಾ? ಯಾಕೆ ನಾನು ಆ್ಯಕ್ಚುಲಾಗಿ ಇದು ಯಾವುದೇ ಆದಂತಹ ನಾನು ಇದನ್ನು ಮಾಡಿಲ್ಲ, ಪ್ರಮೋಷನ್ ವಿಡಿಯೋನ ಮಾಡಿಲ್ಲ, ಇದು ಜೆನ್ಯೂನು, ಓಕೆನಾ? ನಾನು ಮೇಕಪ್ ಆರ್ಟಿಸ್ಟ್ ಆಗಿರೋದ್ರಿಂದ ನನ್ನ ಚಾನಲಲ್ಲಿ ತುಂಬ ಜನ ಸಬ್ಸ್ಕ್ರೈಬರ್ಸ್ ಆ್ಯಕ್ಚುಲಾಗಿ ಕೇಳ್ತಾ ಇದ್ರು, ಓಕೆನಾ? ಅಕ್ಕ ತುಂಬ ಮೇಕಪ್ ಪ್ರಾಡಕ್ಟ್ಸ್ನ ಕಮ್ಮಿಯಲ್ಲಿ ಹೇಳಿ ಅಂತ, ಹಾಗಾಗಿ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಮೇಕಪ್ದು ಹೇಳ್ತೀನಿ. ಇದು ಏರ್ ಎಕ್ಸ್ಟೆನ್ಷನ್ಸ್ದು ನಾನು ಆ್ಯಕ್ಚುಲಾಗಿ ಈಗ ತಂದಿದ್ರಿಂದ ನಿಮಗೆ ಯೂಸ್ ಆಗಲಿ ಅಂತ ವಿಡಿಯೋನ ಮಾಡಿದ್ದೀನಿ, ಓಕೆನಾ? ಇದು ಬಂದುಬಿಟ್ಟು ಮನೆಯಲ್ಲೇ ತುಂಬ ಜನ ಕೇಳ್ತಾ ಇರ್ತೀರ, ಐಬ್ರೋ ಹೇಗೆ ಮಾಡೋದು, ಪೆಡಿಕ್ಯೂರ್ ಹೇಗೆ ಮಾಡ್ಕೊಳ್ಳೋದು ಅಂತೇಳಿ. ಇದು ಬಂದು ಪೆಡಿಕ್ಯೂರ್ ಮಿನಿ ಸೆಟ್, ಓಕೆನಾ? ನೋಡ್ತಾ ಇರ್ಬೋದು, ಇದು ಪೆಡಿಕ್ಯೂರ್ದು ಮಿನಿ ಸೆಟ್ ಆ್ಯಕ್ಚುಲಾಗೆ. ಈ ಸೆಟ್ಟಲ್ಲಿ ನಿಮಗೆ ಸಿಸರ್ ಇದೆ, ಓಕೆನಾ? ಸಿಸರ್ ಇದೆ, ನೈಲ್ ಶೇಪರ್ ಇದೆ. ಆ್ಯಕ್ಚುಲಾಗಿ ಮನೇಲೇ ನೀವೆಲ್ಲ ಐಬ್ರೋ ಮಾಡ್ಕೊಳ್ತೀರಾ ಅಂತ ಅನ್ನೋರು ಆ್ಯಕ್ಚುಲಾಗೆ ನೋಡಿ, ಇದು ಐಬ್ರೋ ಬ್ರಷ್ಷು, ಓಕೆ? ನೋಡ್ತಾ ಇರ್ಬೋದು, ಈ ರೀತಿ ಬ್ರಷ್ನ ಕೋಮ್ನ ಮಾಡಿಕೊಂಡು ನೀವು ಎಕ್ಸ್ಟ್ರಾಸ್ ಏನು ಬಂದಿರತ್ತೆ ಈ ಸಿಸರ್ನ ತಗೊಂಡು ನೀವು ಕಟ್ ಮಾಡ್ಕೊಳ್ಳಿ, ಓಕೆನಾ? ಈಗ ಬ್ರಷಲ್ಲಿ ಹಿಂಗೆ ಮಾಡ್ಕೊಂಡು ಹಿಂಗೆ ಕಟ್ ಮಾಡಿಕೊಂಡ್ರೆ ನೀವು ಸಡನ್ನಾಗಿ ತುಂಬ ಜನ ಆ್ಯಕ್ಚುಲಾಗಿ ಐಬ್ರೋಕ್ಕೆ ಹೋಗೋದೇ ಇಲ್ಲ, ಓಕೆನಾ? ಈಗ ಎಕ್ಸ್ಟ್ರಾಸ್ ಏನಾರು ಬಂತು ಅಂದರೆ ನೀವು ಮನೇಲೇ ತೊಗೋಬೋದು. ಇದು ನೈಲ್ ಶೇಪರು, ಇದು ಫುಲ್ ಸೆಟ್ ಬಂದಿರುತ್ತೆ. ಇದಕ್ಕೆ ಒಂದು ನೈಲ್ ಕಟರ್ ಫ್ರೀ ಬಂದಿರುತ್ತೆ. ಅದ್ರ ಜೊತೆಗೆ ಮೇನ್ ಹೇಳ್ತೀನಿ ನೋಡಿ, ಫೇಸ್ ರೇಸರ್ ಫ್ರೀಯಾಗಿ ಬಂದಿದೆ. ಇದು ಫುಲ್ಲು ಸೆಟ್ಟು ನಿಮಗೆ ಮೀಶೋದಲ್ಲಿ ತುಂಬಾ ಆಫರ್ ಪ್ರೈಸಲ್ಲೇ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇದು ಯಾವ ಥರ ಇದೆ ಅಂದ್ಬಿಟ್ಟು ನಾನು ನಿಮಗೆ ಒಂದ್ಸಲಿ ತೋರಿಸ್ತೀನಿ, ಒಂದು ನಿಮಿಷ ನೋಡಿ. ಈ ರೀತಿಯಾಗಿದೆ, ಇದು ಫುಲ್ ಸೆಟ್ ಇದೆ ಇದರಲ್ಲಿ. ಇದ್ರ ಕಾಸ್ಟ್ ಬಂದ್ಬಿಟ್ಟು ನಿಮಗೆ ಇಲ್ಲಿ ಹಾಕಿದ್ದಾರೆ, ಇಲ್ಲಿ ಹಾಕಿದ್ದಾರೆ. 150 ರುಪಿ. ನಾವು ಆರಾಮ್ಸೆ 150 ರುಪಿ ಕೊಡ್ಬೋದು. ನಾವು ಇದೊಂದು ಚಿಕ್ಕ ಕತ್ರಿ ತಗೊಳ್ತೀವಿ ಅಂತ ಹೋದರೆ ಶಾಪ್ಗಳಲ್ಲಿ 50 ರೂಪಾಯಿ ಕೊಟ್ಟೆ ಕೊಡಬೇಕು ನಾವು, ಓಕೆನಾ. ಇದೊಂದು ಶೇಪ್ ನೈಲ್ ಶೇಪರ್ ತಗೋಬೇಕು ಅಂತಂದರೆ ಅದಕ್ಕೂ ನಾವು 30 ರೂಪಾಯಿ ಮೇಲೆ ಕೊಡಬೇಕು, ಓಕೆನಾ. ಪ್ಲಕ್ಕರ್ ಇದೆ ಇದರಲ್ಲಿ. ಆ್ಯಕ್ಚುಲಾಗಿ ಫೇಸ್ ರೇಸರ್ ಇದೆ. ಫೇಸ್ ರೇಸರ್ ಬಂದ್ಬಿಟ್ಟು 100 ರುಪಿ. ತುಂಬಾ ವರ್ತ್ ಇದೆ ಇದು ಆ್ಯಕ್ಚುಲಾಗೆ, ನೋಡ್ತಾ ಇರ್ಬೋದು ನೀವು. ತುಂಬ ಅಂದರೆ ತುಂಬಾ ವರ್ತ್ ಇದೆ. ಇದೊಂದು ತೊಗೊಂಡು ನೋಡಿ, ನಿಮಗೆ ಯೂಸ್ ಆಗೇ ಆಗುತ್ತೆ, ಓಕೆನಾ. ಈಗ ಫಂಕ್ಷನ್ ಎಲ್ಲ ಇತ್ತು ಅಂದರೆ ನಾವು ಅರ್ಜೆಂಟಾಗಿ ಮನೆಯಿಂದ ಪಾರ್ಲರ್ಗೆ ಹೋಗಿ ಐಬ್ರೋನ ಮಾಡಿಸ್ಕೊಬರೋದು ತುಂಬಾ ಕಷ್ಟ ಅಂತ ಹೇಳ್ತಾ ಇದ್ದೀನಿ, ಓಕೆನಾ. ಹಾಗಾಗಿ ನೆಕ್ಸ್ಟು ಈಗ ಪುಟ್ ಪುಟ್ಟ ಮಕ್ಕಳೆಲ್ಲ ಇರ್ತಾರೆ. ಆ್ಯಕ್ಚುಲಾಗಿ ಮಕ್ಕಳಿಗೆ ಆ್ಯಕ್ಚುಲಾಗಿ ನನಗೆ ನಾಡಿದ್ದೊಂದು ಆರ್ಡ್ರ್ ಇದ್ದಿದ್ದರಿಂದ ನಾನು ಈ ರೀತಿ ಬೈತಲೆ ಬೊಟ್ಟು ತಂದಿದ್ದೆ, ನೋಡ್ಬೋದು. ಇದು ತುಂಬಾ ಚೆನ್ನಾಗಿದೆ ಬೈತಲೆ, ನೋಡಿ ತುಂಬ ಚೆನ್ನಾಗಿದೆ ಆ್ಯಕ್ಚುಲಾಗಿ. ಇದು ಬಂದ್ಬಿಟ್ಟು ನಾನು 50 ರೂಪಾಯಿ ಕೊಟ್ಟಿದ್ದೀನಿ ಮೀಶೋದಲ್ಲಿ. ಬರ್ರಿ 50 ರೂಪಾಯಿ, ಯಾರು ಕೊಡಲ್ಲ ರೀ 50 ರೂಪಾಯಿಗೆ, ಓಕೆನಾ. ಈಗ ನೀವು ಶಾಪ್ಗಳಿಗೆಲ್ಲ ಹೋದ್ರಿ ಅಂತಂದರೆ ಈಗ ಆವಾಗ ರಿಮೂವ್ ಮಾಡಲಿಕ್ಕೆ ಅರ್ಜೆಂಟಾಗಿ ಬೇಕಾಗುತ್ತೆ. ಒಂದೆರಡು ನ್ಯಾಪ್ಕಿನ್ನ ಇಟ್ಕೊಂಡಿರಿ. ಹಾಗಾಗಿ ಮತ್ತೆ ನೀವು ಇದನ್ನು ಬೇಕಂದರೆ ನೀವು ಮಕ್ಕಳಿಗೆ ಲಂಚ್ ಬಾಕ್ಸಿಗೂ ಯೂಸ್ ಮಾಡ್ಬೋದು, ಓಕೆನಾ. ಮಕ್ಕಳಿಗೆಲ್ಲ ತುಂಬಾ ಕಂಫರ್ಟಬಲ್ ಆಗಿರುತ್ತೆ, ಸಾಫ್ಟ್ ಫೀಲ್ ಇರುತ್ತೆ. 50 ರೂಪಾಯಿಗೆ ಎರಡು ತೊಗೊಂಡಿದ್ದೀನಿ ನಾನು. ತುಂಬಾ ಚೆನ್ನಾಗಿದೆ ಇದು ಆ್ಯಕ್ಚುಲಾಗಿ, ಓಕೆನಾ. ಮತ್ತೆ ಬಂದ್ಬಿಟ್ಟು ತುಂಬ ಜನ ಕಟಿಂಗಿಗೆ, ಹೇರ್ ಕಟ್ಟಿಗೆಲ್ಲ ಮಕ್ಕಳನ್ನ ಕಳಿಸ್ತಾ ಇರ್ತಾರೆ. ನಾನು ಆ್ಯಕ್ಚುಲಾಗಿ ಮೇಕಪ್ ಆರ್ಟಿಸ್ಟ್ ಆಗಿರೋದ್ರಿಂದ ತುಂಬ ಜನ ಮೇಕಪ್ಪು ಮಾಡ್ತಾರೆ, ಹಾಗೆ ಹೇರ್ ಕಟ್ ಮಾಡ್ತಾರೆ ಅಂತ ಕಳಿಸ್ತಾ ಇರ್ತಾರೆ. ಸೊ ನಾನೇನು ಮಾಡಲಿ, ಅದಕ್ಕೋಸ್ಕರ ಮನೆ ಹತ್ರ ಬಂದವ್ರಿಗೆಲ್ಲ ಹೇರ್ ಕಟ್ ಎಲ್ಲ ಮಾಡ್ತಾ ಇರ್ತೀನಿ. ಹಾಗಾಗಿ ನನಗೆ ಹೇರ್ ಸ್ಪ್ರೇ ಬೇಕಿತ್ತು, ಅದಕ್ಕೆ ನಾನು ಇದೊಂದು ಹೇರ್ ಸ್ಪ್ರೇನ ತೊಗೊಂಡಿದ್ದೀನಿ. ಆ್ಯಕ್ಚುಲಾಗಿ ಹೇರ್ ಸ್ಪ್ರೇ ಮಾಡಿ ಹೇರ್ ಕಟ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಸ್ಮಾಲ್ ಸ್ಮಾಲ್ ಹೇರ್ಸ್ ಏನಿದೆ ಅದೆಲ್ಲ ಕವರ್ ಕಟ್ಟಾಗುತ್ತೆ, ಚೆನ್ನಾಗಿ ಕಟ್ಟಾಗುತ್ತೆ. ಹಾಗಾಗಿ ಇದು 40 ರುಪಿಗೆ ಇತ್ತು, ನಾನು ಹಾಗಾಗಿ ಇದನ್ನು ತೊಗೊಂಡೆ. ತುಂಬ ಚೆನ್ನಾಗಿದೆ ಆ್ಯಕ್ಚುಲಾಗಿ, ವರ್ತ್ ಇದೆ. ನೀವು ಮನೆಯಲ್ಲೆಲ್ಲ ಈಗ ಪಾಟ್ಗಳಿಗೆಲ್ಲ ಸ್ಪ್ರೇ ಮಾಡ್ತೀನಿ ಅಂತಂದರೆ ಇದು ಯೂಸ್ ಆಗುತ್ತೆ ನಿಮಗೆ. ನೋಡಿ, ಪಾಟ್ಗೂ ಯೂಸ್ ಆಗುತ್ತೆ, ಮತ್ತು ಮೇಕಪ್ ಪ್ರಾಡಕ್ಟ್ಗೂ ಯೂಸ್ ಆಗುತ್ತೆ. ಮನೆಗೂ ನಾವು ಯೂಸ್ ಮಾಡ್ಬೋದು ಆ್ಯಕ್ಚುಲಾಗಿ. ಮಿರರ್ಗೆ, ಆಮೇಲೆ TV ಆಗಲಿ ಶೋಕೇಶ್ ಆಗಲಿ ಏನಾದ್ರು ಒರೆಸ್ತೀನಿ ಅಂತಂದರೆ ಇದಕ್ಕೆ ವಾಟರ್ ಹಾಕ್ಬಿಟ್ಟು ಸ್ಪ್ರೇ ಮಾಡಿ 40 ರುಪಿ ಕಣ್ಮುಚ್ಕೊಂಡು ಕೊಡ್ಬೋದು ರೀ. ತುಂಬಾ ಚೆನ್ನಾಗಿದೆ ಇದು ನೋಡಿ, ತುಂಬ ಏನು ಟೊಳ್ಳಾಗಿಲ್ಲ ನೋಡಿ, ಗಟ್ಟಿ ಇದೆ, ಓಕೆನಾ. ತುಂಬ ಚೆನ್ನಾಗಿದೆ ಆ್ಯಕ್ಚುಲಾಗಿ ಪ್ರಾಡಕ್ಟು. ಪ್ರತಿಯೊಬ್ಬರೂ ಹೇಳ್ತಾ ಇರ್ತಾರೆ ಆ್ಯಕ್ಚುಲಾಗಿ. ಈಗ ಹೌಸ್ ವೈಫ್ಗಳಿಗೆಲ್ಲ ಗೊತ್ತಿರುತ್ತೆ, ನಾವು ಆ್ಯಕ್ಚುಲಾಗಿ ತುಂಬ ಕಮ್ಮಿ ಬಜೆಟಲ್ಲಿ ಪ್ರಾಡಕ್ಟ್ಸ್ನ ತೊಗೊಬೇಕು, ವರ್ತ್ ಇರುತ್ತೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಅಷ್ಟೇ. ಇದು ಬಂದು ಚೌಲಿ. ನಂದು ಬ್ರೈಡ್ಗೆ ಆ್ಯಕ್ಚುಲಾಗಿ ಹೇರ್ ಸ್ವಲ್ಪ ಕಮ್ಮಿ ಇತ್ತು ನೋಡಿ, ಇದು ತುಂಬ ತಿಕ್ಕಾಗಿದೆ, ನೋಡ್ತಾ ಇರ್ಬೋದು ನೀವು. ಮತ್ತು ಲೆಂತಿಯಾಗೂ ಇದೆ. ಇಷ್ಟು ಲೆಂತ್, ಇಷ್ಟು ಥಿಕ್ನೆಸ್ ನಮಗೆ ಎಷ್ಟು ಕಾಸ್ಟ್ ಇದೆ ಗೊತ್ತಾ?
110 rupee, only 110 rupee. ಇದನ್ನು ನಿಮ್ಮ ಶಾಪ್ಗಳಿಗೆ ನೀವು ಬೇಕಿದ್ರೆ ಹೋಗಿ ಕೇಳಿ, 200 ರುಪೀಸ್ ಕಮ್ಮಿ ಯಾರೂ ಕೊಡಲ್ಲ. ಈಗ ಬ್ಯಾಂಗಲ್ ಶಾಪೆಲ್ಲ ಇಟ್ಕೊಂಡಿದ್ದಾರೆ ಅಂದರೆ 200 ರುಪಿಗಿಂತ ಕಮ್ಮಿ ಯಾರು ಕೊಡಲ್ಲ ರೀ. ನೋಡಿ, ಮೀಶೋದಲ್ಲಿ ನಿಮಗೆ ಇಷ್ಟು ಕಮ್ಮಿಯಲ್ಲಿ ಸಿಕ್ಕಿದೆ, ಇಷ್ಟು ಚೆನ್ನಾಗಿದೆ ಪ್ರಾಡಕ್ಟ್, ನೋಡ್ತಾ ಇರ್ಬೋದು ನೀವು. ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ನಮಗೆ ಬೇರೆ ಇದಕ್ಕೆಲ್ಲ ಹೋಲಿಸ್ಕೊಂಡ್ರೆ, ಶಾಪ್ಗಳಿಗೆಲ್ಲ ಹೋಲಿಸ್ಕೊಂಡ್ರೆ, ಶಾಪಿಂಗಿಂದು ಆ್ಯಪ್ಗಳಿಗೆ ಹೋಲಿಸ್ಕೊಂಡ್ರೆ ಮೀಶೋದಲ್ಲಿ ತುಂಬ ಕಮ್ಮಿ ಬಜೆಟಿಗೆ ಸಿಗತ್ತೆ. ಬಟ್ ಅಂದರೆ ತುಂಬ ಜನ ಹೇಳ್ತಾ ಇರ್ತಾರೆ ಮೀಶೋದಲ್ಲಿ ಚೆನ್ನಾಗಿರಲ್ಲ. ಯಾಕೆ ಚೆನ್ನಾಗಿರಲ್ಲ? ಮೀಶೋದಲ್ಲಿ ಚೆನ್ನಾಗಿರತ್ತೆ, ನೀವು ನೋಡಿ ತಗೊಳ್ಳಿ, ಹುಡುಕಿ ತಗೊಳ್ಳಿ, ತುಂಬ ಚೆನ್ನಾಗಿರತ್ತೆ. ಓಕೆನಾ? ನಾನಿದು ಚೌಲಿನ ಮೀಶೋದಲ್ಲಿ ತೊಗೊಂಡಿದ್ದು, ನನಗೆ ಆ್ಯಕ್ಚುಲಾಗಿ ವರ್ತಾಗೆ ಸಿಕ್ಕಿದೆ. 110ಗೆ ಆ್ಯಕ್ಚುಲಾಗಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀನಿ. ಮತ್ತು ನಾನು ಹೇರ್ ಪಿನ್ಸ್ಗಳನ್ನ ಈ ರೀತಿ ಬಾಕ್ಸಲ್ಲಿ ತರಿಸ್ಕೊಳ್ತೀನಿ ಮೀಶೋದವ್ರ ಹತ್ರ. ನಾನಿದು ಫಸ್ಟ್ನೇ ಸಲ ಅಲ್ಲ, ತುಂಬ ಚೆನ್ನಾಗಿರುತ್ತೆ ಪ್ರಾಡಕ್ಟ್ ಇದು, ಪ್ಯೂರ್ ಕ್ವಾಲಿಟಿ ಅಂತಲೇ ಇದೆ ಇದು. ಓಕೆನಾ? ನೋಡ್ತಾ ಇರ್ಬೋದು ನೋಡಿ, ತುಂಬ ಗಟ್ಟಿ ಇದೆ, ನಾರ್ಮಲ್ ಸುಜಾತ ಎಲ್ಲ ಇದು. ಓಕೆನಾ? ಇದು ಮೇಕಪ್ ಆರ್ಟಿಸ್ಟ್ಗಳಿಗೆಲ್ಲ ತುಂಬ ವರ್ತ್ ಆಗುತ್ತೆ. ಓಕೆನಾ? ನೀವು ಮತ್ತೆ ಮೇಕಪ್ಪಿಗೆ ಆಗಲಿ, ನಿಮ್ಗೆ ಹೇರ್ ಸ್ಟೈಲ್ಗೆ ಆಗಲಿ, ಓನಿಗೆ ನೀವೆಲ್ಲ ಯೂಸ್ ಮಾಡ್ತೀರಾ ಅಂತಂದರೆ ಇದು ನೋಡಿ ತುಂಬ ಚೆನ್ನಾಗಿದೆ. ಓಕೆನಾ? ಇದನ್ನು ನೀವು ಆರಾಮಾಗಿ ಯೂಸ್ ಮಾಡ್ಬೋದು, ತುಂಬಾ ಚೆನ್ನಾಗಿದೆ. ನಾನು ಈ ರೀತಿ ಒಂದು ಬಾಕ್ಸ್ನ ತರಿಸ್ಕೊಳ್ತೀನಿ. ಇದು ಬಂದು ನನಗೆ ಇದರಲ್ಲಿ ಬಂದುಬಿಟ್ಟು 299 ಇದೆ ನೋಡಿ, 299 ಇದೆ. ಇದರಲ್ಲಿ ನನಗೆ ಬಂದ್ಬಿಟ್ಟು 150ಗೆ ಸಿಕ್ತು. ಇದು ತುಂಬಾ ಕಮ್ಮಿ ಕಾಸ್ಟಲ್ಲಿ ಸಿಕ್ತು. ನೀವು ತುಂಬ ಪ್ರಾಡಕ್ಟ್ಸ್ನ ಬೈ ಮಾಡ್ತಾ ಇದ್ದಂಗೆ ನೀವು ಕಾರ್ಟಿಗೆ ಹಾಕ್ತಾ ಹೋಗಿ, ಕಾರ್ಟ್ ಅಂತ ಇರುತ್ತೆ ಅದರಲ್ಲಿ, ಕಾರ್ಟ್ ಅಂತ ಆ್ಯಡ್ ಆಗ್ತಾ ಹೋಗುತ್ತೆ. ಅದರಲ್ಲಿ ನಿಮಗೆ ನೆಕ್ಸ್ಟ್ ಪ್ರಾಡಕ್ಟ್ಸ್ನ ನೀವು ತಗೊಳ್ತಾ ತಗೊಳ್ತಾ ಹೋದಂಗೂ ಅದರಲ್ಲಿ ಆ್ಯಡ್ ಆಗ್ತಾ ಹೋಗುತ್ತೆ. ತುಂಬಾ ಪ್ರಾಡಕ್ಟ್ಸ್ ಜಾಸ್ತಿ ಸಿಕ್ಬಿಡತ್ತೆ, ತುಂಬ ಕಮ್ಮಿ ಕಾಸ್ಟ್ಗೆ ಸಿಕ್ಬಿಡತ್ತೆ ನಿಮಗೆ. ಹಾಗಾಗಿ ನಾನು ಇದು ಒಂದನ್ನು ತೊಗೊಂಡ್ಬಿಟ್ಟೆ. ನಾನು ತುಂಬ ಪ್ರಾಡಕ್ಟ್ಸ್ ಇರೋದ್ರಿಂದ ನಾನು ಬೇಗ ಬೇಗ ಹೇಳ್ತಾ ಹೋಗ್ತಾ ಇದ್ದೀನಿ, ನಿಮಗೆ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ಮಿರರು, ಆ್ಯಕ್ಚುಲಿ ಸ್ಮಾಲ್ ಮಿರರು. ತುಂಬ ಜನ ಆ್ಯಕ್ಚುಲಾಗಿ ಮೇಕಪ್ಗಳಿಗೆಲ್ಲ ಹೋದರೆ ಒಂದೊಂದು ಕಡೆ ಹಳ್ಳಿಗಳದ್ದು ಮೇಕಪ್ ಸಿಕ್ತು ಅಂತಂದರೆ ಮನೆಗಳಲ್ಲೇ ಮಾಡ್ತಾ ಇರ್ತಾರೆ. ಮತ್ತು ಚೌಟ್ರಿಗಳಲ್ಲೂ ಕೆಲವೊಂದು ಕಡೆ ಮಿರರ್ಸ್ ಇರೋದೇ ಇಲ್ಲ, ತುಂಬ ಕಡೆ ನೋಡಿದ್ದೀನಿ ಮಿರರ್ಸ್ ಇರೋದೇ ಇಲ್ಲ. ಹಾಗಾಗಿ ಸ್ಮಾಲ್ ಆಗಿ ಇದೊಂದು ಮಿರರ್ ಇರಲಿ ಅಂದ್ಬಿಟ್ಟು ಇದನ್ನು ನಾನು ಶಾಪಲ್ಲಿ ಕೇಳಿದ್ದೆ, 200 ರುಪಿ ಹೇಳಿದರು. ನಾನು ಹಾಗಾಗಿ ರಿಟರ್ನ್ ವಾಪಸ್ ಬಂದುಬಿಟ್ಟು ಇದನ್ನು ನಾನು ಮೀಶೋದಲ್ಲಿ 99 ರುಪಿಗೆ ತೊಗೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಇದು ಆ್ಯಕ್ಚುಲಾಗಿ ಫೇಸ್ ಫುಲ್ ಕವರ್ ಆಗುತ್ತೆ, ನಮ್ಗೆ ಇಷ್ಟ ಆದರೆ ಸಾಕು. ನಾವೆಲ್ಲಾದ್ರೂ ಹೊರಗಡೆ ಹೋಗ್ತೀವಿ ಅಂದರೆ ಆರಾಮಾಗಿ ನಮ್ಮ ಕ್ಯಾರಿ ಬ್ಯಾಗಲ್ಲಿ ಕ್ಯಾರಿ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ, ಯೂಸ್ಫುಲ್ ಆಗು ಇದೆ. ಓಕೆನಾ? 99 ರುಪಿಗೆ ಕಣ್ಣು ಮುಚ್ಕೊಂಡು ಕೊಡ್ಬೋದು. ಓಕೆನಾ? ಮತ್ತು ನನಗೆ ಒಂದು ಹೇರ್ ಸಿರಮ್ ಬೇಕಿತ್ತು ಆ್ಯಕ್ಚುಲಾಗೆ.
ತುಂಬ ಜನಗಳಿಗೆಲ್ಲ ಮೇಕಪ್ಪಿಗೆ ಯೂಸ್ ಆಗುತ್ತೆ. ಒಬ್ರೊಬ್ರದ್ದು ಹೇರ್ ತುಂಬ ಸಿಲ್ಕಿ ಆಗಿರುತ್ತೆ, ಮತ್ತು ಒಬ್ರೊಬ್ರದ್ದು ಸಾಫ್ಟ್ ಇರಲ್ಲ, ಆ್ಯಕ್ಚುಲಾಗಿ ರಫ್ ಆ್ಯಂಡ್ ಟಫ್ ಇರುತ್ತೆ. ಮತ್ತು ತುಂಬ ಜನ ಆ್ಯಕ್ಚುಲಾಗಿ ಲಿವನ್ ಸಿರಮ್ನ ಯೂಸ್ ಮಾಡಲ್ಲ. ಲಿವನ್ ಸಿರಮ್ನ ಯೂಸ್ ಮಾಡಿದಷ್ಟು ಹೇರ್ ತುಂಬ ಚೆನ್ನಾಗಿ ಸಾಫ್ಟಾಗೂ ಇರುತ್ತೆ, ಸಿಲ್ಕಿ ಆಗಿರುತ್ತೆ, ತುಂಬ ನರಿಶಂಗಾಗೂ ಇರುತ್ತೆ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಇದು ತುಂಬ ಚೆನ್ನಾಗಿದೆ, ಓಕೆನಾ? ಯಾರೆಲ್ಲದು ಈ ಪ್ರಾಡಕ್ಟ್ನ ಯೂಸ್ ಮಾಡಿಲ್ಲ, ಯೂಸ್ ಮಾಡಿ ನೋಡಿ. ಇದು 130ಗಿತ್ತು, 110ಗೆ ನಾನು ತೊಗೊಂಡಿದ್ದೀನಿ ಆ್ಯಕ್ಚುಲಾಗೆ. ಮೀಶೋದಲ್ಲಿ ನಾನು ಹೇಳಿದ್ನಲ್ಲ, 20 10 ರುಪೀಸ್ನೆಲ್ಲ ತುಂಬ ಯೂಸಾಗಿ ವರ್ತಾಗಿ ಯೂಸ್ ಮಾಡ್ಬೋದು. ನೀವು ತುಂಬ ಪ್ರಾಡಕ್ಟ್ನ ನೀವು ತೊಗೊಳ್ತಾ ಹೋದರೆ ಅವರೇ ನಿಮಗೆ ಆ್ಯಕ್ಚುಲಾಗಿ ಕೊಡ್ತಾರೆ. ನಾನು ಇದು ಬಂದ್ಬಿಟ್ಟು ಪಿನ್ದು ಇದ್ರದ್ದು ಏನು ಹೇಳ್ತಾರಪ್ಪ ಇದು ಅಂತ ಅಂದರೆ ಹೇರ್ದು ಡಿಸ್ಕೋ ರಬ್ಬರ್, ಓಕೆನಾ? ನಾನು ಸಿಂಗಲ್ ಸಿಂಗಲ್ ತರಿಸಲ್ಲ, ಈ ರೀತಿ ಪ್ಯಾಕ್ಗಳಲ್ಲೇ ತರಿಸಿಟ್ಕೊಂಡ್ಬಿಡ್ತೀನಿ. ನನಗೂ ವರ್ತ್ ಆಗುತ್ತೆ ಆ್ಯಕ್ಚುಲಾಗೆ. ಇದು ಫುಲ್ ಪ್ಯಾಕ್ನ ತೊಗೊಂಡ್ಬಿಟ್ರೆ ಒಂದು ಫುಲ್ ಪ್ಯಾಕೇ ಬಂದ್ಬಿಡತ್ತೆ. ಕಾಸ್ಟ್ ಎಷ್ಟು ಹಾಕಿದಾರಪ್ಪ ಇದು? 200 ಇದೆ ಇದರಲ್ಲಿ ಕಾಸ್ಟು. 200 ರುಪಿ ಇತ್ತು. ನನಗೆ ಆ್ಯಕ್ಚುಲಾಗಿ 180ಗೆ 20 ರುಪಿ ಕಮ್ಮಿ ಮಾಡಿ ಡಿಸ್ಕೌಂಟಲ್ಲೇ ನಾನು ತೊಗೊಂಡಿದ್ದು. ತುಂಬಾ ಚೆನ್ನಾಗಿರುತ್ತೆ. ಒಂದು ಫುಲ್ ತೆಗ್ದಿಟ್ಕೊಳ್ಳಿ, ಯಾಕಂದರೆ ಮೇಕಪ್ಪಿಗೆಲ್ಲ ಆ್ಯಕ್ಚುಲಾಗಿ ಯೂಸ್ ಆಗೇ ಆಗುತ್ತೆ. ನೀವು ಮನೆಗೆ ಏನಾದ್ರು ಯೂಸ್ ಮಾಡ್ತೀನಿ ಅಂದರೆ ಕಣ್ಣು ಮುಚ್ಕೊಂಡು ಕೊಡ್ಬೋದು, ಓಕೆನಾ? ತುಂಬ ಚೆನ್ನಾಗಿರುತ್ತೆ ಇದೂ. ತುಂಬ ಜನ ಆ್ಯಕ್ಚುಲಾಗಿ ಹೇರ್ ಕಲರ್ಸ್ ಮಾಡ್ಕೊಳ್ಳಿಕ್ಕೆ ನನ್ನ ಹತ್ರ ಬರ್ತಾ ಇರ್ತಾರೆ. ಹಾಗಾಗಿ ನಾನು ಇದು ಒಂದು ಶೀಟ್ನೇ ತೊಗೊಂಡ್ಬಿಟ್ಟಿದ್ದೀನಿ. ನಾನು ನಿಶಾ ಅವ್ರದ್ದು ತೊಗೊಂಡಿದ್ದೀನಿ. ಇದು 50 ರುಪಿ ಒಂದಕ್ಕೆ. ಹಾಗಾಗಿ ನನ್ನ ಹತ್ರ ಆ್ಯಕ್ಚುಲಾಗಿ ತುಂಬ ಜನ ಹೇರ್ ಕಲರಿಂಗಿಗೆ ಬರ್ತಾ ಇರ್ತಾರೆ. ನಾನು ಹೇರ್ ಕಲರ್ ಮಾಡಬೇಕಾದ್ರೆ ಮಿಕ್ಸ್ ಮಾಡಿ ಹೇರ್ ಕಲರ್ನ ಮಾಡ್ತೀನಿ. ಹಾಗಾಗಿ ನಿಶಾದು ಈ ಥರ ಪೌಚ್ನ ತೊಗೊಂಡಿದ್ದೀನಿ, ತುಂಬ ವರ್ತ್ ಆಗುತ್ತೆ. ಇದನ್ನು ನಾನು 15 ರೂಪಾಯಿ ಇದೆ ಇದರಲ್ಲಿ. ನಾನು ಇದನ್ನು ತೊಗೊಂಡಿದ್ದಕ್ಕೆ ಇಷ್ಟಕ್ಕೆ ನನಗೆ ಆಫರ್ ಬಂದ್ಬಿಟ್ಟು ಅವರು ಬಿಲ್ಲಿಂಗಲ್ಲಿದೆ, ಒಂದು ನಿಮಿಷ, 2 3 4 5 6 7 8 9 10, 10 ಪೀಸ್ ಇದೆ ಇದು. ನನಗೆ ಅವರು ನನಗೆ ಈಗ 2 ಮಂತ್ಸ್ ಕಂಪ್ಲೀಟ್, ಆ್ಯಕ್ಚುಲಾಗಿ 3 ಮಂತ್ಸ್ ನಾನು ಬಾಣಂತಿ ಆ್ಯಕ್ಚುಲಾಗಿ. ಹಾಗಾಗಿ ನಾನು ಕರಿಮಣಿನ ಹಾಕ್ಕೊಂಡಿದ್ದೀನಿ, ದೃಷ್ಟಿ ಆಗುತ್ತೆ ಅಂದ್ಬಿಟ್ಟು. ನಮ್ಮ ಸೈಡೆಲ್ಲ ತಾಳಿ ಸರನ ಹಾಕೋ ಹಾಗಿಲ್ಲ, ಹಾಗಾಗಿ. ಮತ್ತು ಇದು ನೀವೇನಾದ್ರು ಇದು ಆ್ಯಕ್ಚುಲಾಗಿ ನಮ್ಮ ರಿಲೇಷನಲ್ಲಿ ಒಬ್ಬರು ಸರ ಬೇಕು ಅಂತ ಕೇಳಿದರು, ಶಾಪ್ಗೆ ಹೋದರೆ ತಗೋಬಾ ಅಂತ ಇಲ್ಲೇ ಆಂಟಿ. ಹಾಗಾಗಿ ನಾನು ಮೀಶೋದಲ್ಲಿ ನೋಡಿದ್ದೆ, ತುಂಬ ಡಿಸೈನ್ ಚೆನ್ನಾಗಿತ್ತು. ನಾನು ಇದಕ್ಕೆ 175 ರೂಪಾಯಿ ಅಷ್ಟೇ ಕೊಟ್ಟಿರೋದು. ಇದ್ರ ಲಿಂಕ್ನ ನಾನು ನಿಮ್ಮ ಕೆಳಗೆ ಬಯೋದಲ್ಲಿ ಹಾಕಿರ್ತೀನಿ, ನೋಡ್ಬಿಟ್ಟು ತಗೊಳ್ಳಿ. ತುಂಬ ಚೆನ್ನಾಗಿದೆ ನೋಡಿ, ನೋಡ್ತಾ ಇರ್ಬೋದು. ಕಲರು ಆ್ಯಕ್ಚುಲಾಗಿ ಫೇಡ್ ಆಗಲ್ಲ, ಓಕೆನಾ? ತುಂಬ ಅಂದರೆ ತುಂಬಾನೇ ಚೆನ್ನಾಗಿದೆ ನೋಡಿ.
ಲೆಂತ್ ಆಗು ಇದೆ ನೋಡಿ. ಫಂಕ್ಷನ್ಸ್ಗೆಲ್ಲ ಈ ಡಿಸೈನ್ ಆಕ್ಚುಲಿ ಗೋಲ್ಡ್ ಡಿಸೈನ್ ರೀ ಇದು. ನನ್ನ ಹತ್ರ ಗೋಲ್ಡ್ ಇದೆ, ಈ ಡಿಸೈನ್ ನನ್ನ ಹತ್ರ ಗೋಲ್ಡ್ ಇರೋದು. ಸೊ ಅವರು ನಿನ್ ತರದೇ ಸರ ಬುಕ್ ಮಾಡ್ಕೊಡು ಅಂದಿದ್ದಕ್ಕೆ ನಾನು ಈ ತರ ಬುಕ್ ಮಾಡಿದ್ದೀನಿ. ನಾನು ಮೀಶೋದಲ್ಲಿ ತರಿಸಿದ್ದೀನಿ. ತುಂಬಾ ಅಂದ್ರೆ ತುಂಬಾ 100ಗೆ 100% ನಾನೇ ಗ್ಯಾರಂಟಿ. ತುಂಬಾ ಚೆನ್ನಾಗಿದೆ ಇದು, ಓಕೆನಾ. ಸರದು ಲಿಂಕ್ನ ನಾನು ಕೆಳಗೆ ಹಾಕಿರ್ತೀನಿ, ಯಾರೆಲ್ಲ ಬೇಕು ಅಂತಂದ್ರೆ ಹೋಗ್ಬಿಟ್ಟು ತಗೊಂಡ್ ನೋಡಿ, ತುಂಬಾ ಚೆನ್ನಾಗಿದೆ, ಓಕೆನಾ. ಮತ್ತೆ ನಾನಿದು ಹೇರ್ ಬನ್ನು ಆಕ್ಚುಲಾಗಿ ಮೇಕಪ್ಗೆಲ್ಲ ಹೋದಾಗ ತುಂಬಾ ಜನಗಳಿಗೆ ಹೇರ್ ಬನ್ಗೆ ಬೇಕಾಗುತ್ತೆ. ಹಾಗಾಗಿ ನಾನು ಏನ್ ಮಾಡ್ತೀನಿ ಅಂತಂದ್ರೆ ಹೇರ್ ಪಿನ್ಸ್ ಆಗ್ಲಿ, ಸ್ಯಾರಿ ಪಿನ್ಸ್ ಆಗ್ಲಿ, ರಿಬ್ಬನ್ಸ್ಗಳಾಗ್ಲಿ, ಈ ರೀತಿದೆಲ್ಲದನ್ನು ನಾನು ಫುಲ್ ಆಗಿ ತಗೊಂಡ್ಬಿಡ್ತೀನಿ. ಒಂದೊಂದ್ ಸೆಟ್ ಆಗಿ ತಗೊಂಡ್ಬಿಡ್ತೀನಿ. ಯಾಕಂದ್ರೆ ನನಗೆ ವರ್ತ್ ಆಗ್ಬೇಕು ಅನ್ನೋ ಕಾರಣಕ್ಕೆ ನಾನು ಎಲ್ಲದನ್ನು ಫುಲ್ ಆಗಿ ತಗೊಳ್ತೀನಿ. ಯಾವ್ದನ್ನು ಅಷ್ಟೇ ನಾನು ಸ್ಲಿಮ್ ಬೆಲ್ಟ್ ನ ನೀವು ಮೇಲ್ಗಡೆಯಿಂದ ಹಾಕೊಂಡ್ಬಿಟ್ಟು ಇಲ್ಲಿಗೆ ಫಿಟ್ ಆಗಿ ಕುತ್ಕೊಳ್ಳುತ್ತೆ ನಿಮಗೆ, ಓಕೆನಾ. ಇದು ನೋಡಿ ಇಲ್ಲಿ ಈ ಸೈಜಲ್ಲಿ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ ನಿಮಗೆ. ನಿಮಗೆ ಒಳಗಡೆ ಹಾಕಿರೋದ್ರಿಂದ ಇದು ನಿಮ್ದು ಏನಿರುತ್ತೆ ಎಕ್ಸ್ಟ್ರಾ ಬೊಜ್ಜನ್ನೆಲ್ಲ ಕಂಟ್ರೋಲ್ ಮಾಡಿಬಿಟ್ಟು ಒಳಗಡೆಯಿಂದಾನೇ ಬರ್ನ್ ಮಾಡಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮಗೆ ಸ್ವಲ್ಪ ಉರಿ ಉರಿ ಅಂತೆಲ್ಲ ಫೀಲ್ ಬಂತು ಅಂದ್ರೆ ತುಂಬಾ ಟೈಮ್ ಏನು ಹಾಕೊಳಕ್ ಹೋಗ್ಬೇಡಿ, ಒಂದ್ ಸ್ವಲ್ಪ ತಕೊಳ್ಳಿ. ಮತ್ತೆ ಬ್ಯಾಕಿಗೆ ತುಂಬಾ ಸಪೋರ್ಟ್ ಆಗು ಸಿಗುತ್ತೆ. ಇದು ಮೀಶೋದಲ್ಲಿ ನಿಮಗೆ 200ಗೆ 150ಗೆಲ್ಲ ಅವೈಲೇಬಲ್ ಇದೆ. ನಿಮಗೆ ಯಾವ ಸೈಜ್ ಬೇಕು ನೀವು ಇದನ್ನ ನೋಡಿ ಬೈ ಮಾಡ್ಕೊಳ್ಳಿ. ನಾನು ಇದನ್ನೇ ಆಕ್ಚುಲಾಗಿ ಈಗ ಯೂಸ್ ಮಾಡ್ತಾ ಇರೋದು. ನನಗೆ ಬಾಣಂತಿ ಆಗಿರೋದ್ರಿಂದ ಬ್ಯಾಕ್ ಪೈನ್ ಸ್ವಲ್ಪ ಜಾಸ್ತಿ ಬರುತ್ತೆ, ಪಾಪ ಫೀಡ್ ಮಾಡ್ತಾ ಇರ್ತೀವಿ. ಇದು ಕಂಫರ್ಟಬಲ್ ಆಗಿರುತ್ತೆ ನಿಮಗೆ, ಓಕೆನಾ. ಇದನ್ನು ಅಷ್ಟೇ ನಾನು ಮೀಶೋದಲ್ಲಿ ತಗೊಂಡೆ, ತುಂಬಾ ಯೂಸ್ಫುಲ್ ಆಗಿತ್ತು. ಹಾಗಾಗಿ ನಿಮ್ಗೆ ಇದೊಂದು ತೋರ್ಸೋಣ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲೇನೆ ಅದನ್ನು ತೋರಿಸ್ತಾ ಇದ್ದೀನಿ. ನಾನು ತಗೊಂಡಿದ್ನಲ್ಲ, ಸೊ ನಿಮ್ಗೂ ಒಂದು ಯೂಸ್ ಆಗ್ಲಿ ಅನ್ನೋ ಕಾರಣಕ್ಕೆ. ನೋಡಿ ತುಂಬಾ ಕಂಫರ್ಟಬಲ್ ಆಗಿರುತ್ತೆ. ತುಂಬಾ ಹೊಟ್ಟೆ ಆಕ್ಚುಲಿ ಕರ್ಗದೇ ಇಲ್ಲ ಅಂತ ಅನ್ಕೊಂಡಿರ್ತಾರೆ, 1 ಇಯರ್ ಆಗಿರುತ್ತೆ, 2 ಇಯರ್ ಆಗಿರುತ್ತೆ ನಿಮಗೆ ಪಾಪು ಆಗಿ, ಅವರು ಕೂಡ ಯೂಸ್ ಮಾಡಿ. ಇದು ಆಕ್ಚುಲಿ ನೋಡಿ ತುಂಬಾನೇ ಇದಾಗಿದೆ ನೋಡಿ, ಫಿಟ್ ಆಗಿದೆ. ನೀವು ಯಾವ್ದು ಸೈಜ್ ಬೇಕಾದ್ರೂ ನಿಮ್ ಸೈಜಿಗೆ ಫಿಟ್ನೆಸ್ ಆಗಿ ಕೂರುತ್ತೆ. ತುಂಬಾ ಚೆನ್ನಾಗಿದೆ, ಯೂಸ್ ಮಾಡಿ ಒಂದ್ಸಲಿ ನೋಡಿ, ರಿಸಲ್ಟ್ ನಿಮಗೆ ಸಿಕ್ಕೇ ಸಿಗತ್ತೆ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಇದೇ ತರ ಪ್ರತಿ ವಿಡಿಯೋನು ಅಷ್ಟೇನೆ ನಾನು ನಿಮಗೆ ಯೂಸ್ ಆಗೋಂಥ ಪ್ರಾಡಕ್ಟ್ಸ್ಗಳಾಗ್ಲಿ, ಮೇಕಪ್ ಆಗಲಿ, ನಾನು ಮೇಕಪ್ ಕಸ್ಟಮರ್ಸಿಂದಾಗ್ಲಿ, ಯಾವ್ದ್ಯಾವ ಥರ ಯೂಸ್ ಆಗುವಂಥ ವೀಡಿಯೋಸ್ಗಳನ್ನ ನಾನು ನೆಕ್ಸ್ಟ್ ನೆಕ್ಸ್ಟ್ ನಿಮಗೆ ಮಾಡ್ಕೊಡ್ತಾ ಹೋಗ್ತೀನಿ. ಇದೇ ಥರ ಪ್ಲೀಸ್ ನನ್ನ ಚಾನಲಲ್ಲಿ ಬರೋ ಪ್ರತಿ ವಿಡಿಯೋನು ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಪ್ರತಿಯೊಬ್ಬರೂ ಅಷ್ಟೇ ಕಮೆಂಟ್ ಮಾಡ್ತಾ ಇರ್ತೀರ ತುಂಬ. ನಾನು ಹಾಕಿದ ಮೊನ್ನೆ ಒಂದು ವಿಡಿಯೋಗೆ ತುಂಬ ಜನ ಒಂದು ಒಳ್ಳೆ ಫೀಲಲ್ಲೇ ಕಮೆಂಟ್ ಮಾಡಿದ್ದೀರಾ. ಸೊ ಹಾಗಾಗಿ ತುಂಬ ಅಂದರೆ ತುಂಬಾ ಸಂತೋಷ ಆಯಿತು ನನಗೆ.